ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಆದಿ ಭಾಗ್ಯಗೆ ಕ್ಲೀನ್ ಬೋಲ್ಡ್ ಆಗ್ತಿದ್ದಾರೆ. ಹಾಗಿದ್ರೆ ಏನಾಯಿತು ಇಲ್ಲಿ? ಭಾಗ್ಯ ಏನು ಡೆಸಿಷನ್ ತಗೊಂಡ್ರು? ಕಾಮತ್ ಅವರು ಕಣ್ಣೀರು ಹಾಕಿದ್ ಯಾಕೆ? ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಇಲ್ಲಿ ಆದೀಶ್ವರ್ ಕಾಮತ್ ಅಪ್ಪನ ಹತ್ರ ಬಂದಿದೆ, ಯಾವುದೇ ಕಾರಣಕ್ಕೂ ಈ ಒಂದು ಮದುವೆ ನಡಿಬಾರ್ದು, ಯಾಕಂದ್ರೆ ಭಾಗ್ಯ ಮತ್ತೆ ಪೂಜಾ ಇಬ್ರಿಗೂ ಕೂಡ ಕಿಶನ್ ಹತ್ರ ಆಸ್ತಿ ಇದೆ ಅಂತಾನೆ ಬಿದ್ದಿರೋದು, ಅದನ್ನ ನಾನು ಪ್ರೂವ್ ಮಾಡ್ತೀನಿ. ಇಡೀ ಆಸ್ತಿನ ಎಲ್ರಿಗೂ ಕೂಡ ಶೇರ್ ಮಾಡಬೇಡಿ, ವಿಲ್ ಬರ್ದ್ಬಿಡಿ, ಆದ್ರೆ ಕಿಶನ್ಗೆ ಯಾವುದೇ ರೀತಿ ವಿಲ್ಲಲ್ಲಿ ಆಸ್ತಿನ ಕೊಡಬೇಡಿ, ಆಗ ಖಂಡಿತವಾಗ್ಲೂ ಕೂಡ ಪೂಜಾ ಭಾಗ್ಯ ನಿಜ ಮುಖ ಏನು ಅನ್ನೋದು ಬಯಲಾಗತ್ತೆ ಅಂತಾರೆ. ಹಾಗಾಗಿ ಕಾಮತ್ ಕೂಡ ಒಪ್ಕೋತಾರೆ, ನೋಡೇ ಬಿಡೋಣ ಅಂತ ಹೇಳಿ ಈ ಕಡೆ ಭಾಗ್ಯಗೆ ಕಾಲ್ ಮಾಡಿ ನಾಳೆ ನೀನು ಪೂಜಾ ಮನೆಗೆ ಬನ್ನಿ ಅಂತ ಹೇಳ್ತಾರೆ. ಈ ಕಡೆ ಕುಸುಮಾ, ಸುನಂದ, ಪೂಜಾ, ಭಾಗ್ಯ ಎಲ್ಲರೂ ಕೂಡ ಮನೆಗೆ ಬರ್ತಾರೆ. ಈ ಕಡೆ ಮನೇಲಿ ಎಲ್ಲರೂ ಕೂಡ ಸೇರಿದ್ದಾರೆ, ಲಾಯರ್ ಕೂಡ ಸೇರಿದ್ದಾರೆ. ಇತ್ತ ಕಡೆ ಲಾಯರ್ ಆಲ್ರೆಡಿ ಹೇಳಿದ್ರು ಕಾಮತ್ ಅವ್ರಿಗೆ ಯೋಚನೆ ಮಾಡಿ ತೀರ್ಮಾನ ತಗೊಂಡಿದ್ರ ಅಂತ. ಖಂಡಿತವಾಗ್ಲೂ ನಾನು ಯೋಚನೆ ಮಾಡಿ ತೀರ್ಮಾನ ತಗೊಂಡಿದ್ದೀನಿ ಅಂದಿದ್ರು. ಇತ್ತ ಕಡೆ ಭಾಗ್ಯ ಅವರು ಬರ್ತಿದ್ದಾಗೆ ಭಾಗ್ಯಗೆ ಗಾಬರಿ ಆಗತ್ತೆ, ದಯವಿಟ್ಟು ಮದುವೆ ನಿಲ್ಸು ಮಾತಾಡ್ಬೇಡಿ ಅಂದಾಗ, ಹಾಗಲ್ಲ ಅಮ್ಮ, ಏನೋ ಒಂದು ನಿರ್ಧಾರ ತಗೊಳ್ಳೋದಿತ್ತು, ಮುಖ್ಯವಾದ ನಿರ್ಧಾರ, ಅದು ನಿಮ್ಮುಂದನೇ ಆಗ್ಲಿ ಅಂತ ಅಷ್ಟೇ ಅಂತ ಹೇಳ್ತಾರೆ. ನಂತರ ಲಾಯರ್ ಅವ್ರನ್ನ ವಿಲ್ ಓದಿ ಅಂತಾರೆ, ಕಿಶನ್ನ ಕೂಡ ಕರೆಸ್ತಾರೆ. ವಿಲ್ ಓದ್ತಾರೆ. ಇಡೀ ಕಾಮತ್ ಅವರ ಎಲ್ಲ ಆಸ್ತಿ, ಹೋಟೆಲ್ ಇರ್ಬೋದು, ಜಿಮ್ ಇರ್ಬೋದು, ಸ್ಕೂಲ್ಸ್, ಕಾಲೇಜಸ್ ಎಲ್ಲ ಇರ್ಬೋದು, ಆ, ಆದೀಶ್ವರ್ ಕಾಮತ್, ಮಹಿತಾ, ಕನ್ನಿಕಾ ಹಾಗೆ ಮೀನಾಕ್ಷಿ ಅವರಿಗೆ ಪಾಲಾಗತ್ತೆ. ಆದ್ರೆ ಯಾವುದೇ ರೀತಿಯಲ್ಲಿ ಇದರಲ್ಲಿ ಕಿಶನ್ಗೆ ಪಾಲಿರುವುದಿಲ್ಲ ಅಂತ ಹೇಳಿ ವಿಲ್ ಬರ್ತಿರ್ತಾರೆ. ಇದರಿಂದಾಗಿ ಎಲ್ರಿಗೂ ಶಾಕ್ ಆಗುತ್ತೆ, ಏನಿದು ಈ ರೀತಿ ಯಾಕೆ ಮಾಡಿದ್ರಿ ಅಂತ ಕುಸುಮಾ, ಭಾಗ್ಯ, ಸುನಂದ ಎಲ್ಲರೂ ಕೂಡ ಕೇಳ್ತಾರೆ. ನನ್ನದೊಂದು ಡೆಸಿಷನ್ ಅಂತ ಹೇಳಿ ಕಾಮತ್ ಅವರು ಹೇಳ್ತಾರೆ. ನಂತರ ಇಲ್ಲಿ ಕಿಶನ್ನ ಸೈನ್ ಹಾಕು ಅಂದಾಗ ಕಿಶನ್ ಕೂಡ ಸಹಿ ಹಾಕ್ತಾರೆ. ನೋಡಮ್ಮ, ಈಗ ಕಿಶನ್ ಹತ್ರ ಯಾವುದೇ ಆಸ್ತಿ ಇಲ್ಲ, ಅದಕ್ಕೋಸ್ಕರ ನೀವು ನಿಮ್ಮ ತಂಗಿಗೆ ಬೇರೆ ಹುಡುಗನ್ ನೋಡ್ಕೊಳ್ಳಿ, ಅವನ ಹತ್ರ ಏನಿದೆ ಅಂದಾಗ ನಾವು ಅವನ ಆಸ್ತಿ ನೋಡಿ ಆ ಮದ್ವೆ ಮಾಡ್ಬೇಕು ಅಂದಿದ್ದಲ್ಲ ಪೂಜಾ ಜೊತೆ, ಅವ್ನು ಪ್ರೀತಿ ಮಾಡ್ತಿದ್ದ, ಅವ್ನು ಒಳ್ಳೆತನ, ಅದಕ್ಕೋಸ್ಕರ ಅಷ್ಟೇ ಅಂತ ಹೇಳ್ತಾರೆ ಆದೀಶ್ವರ್. ಎಲ್ರಿಗೂ ಕೂಡ ಶಾಕ್ ಆಗುತ್ತೆ. ನಂತರ ಇಲ್ಲಿ ಕಾಮತ್ ಅವ್ರಿಗೆ ಖುಷಿ ಆಗುತ್ತೆ. ಪೂಜಾಗೂ ಕೂಡ ಹೇಳ್ತಾರೆ, ಈಗ ಮಾತಾಡೋಕ್ ಸುಲಭ ಬಟ್ ಬದುಕೋದ್ ಕಷ್ಟ ಅಮ್ಮ ಅಂದಾಗ, ಇಲ್ಲ ನನ್ಗೆ ಅವ್ನ ಪ್ರೀತಿ ಮುಖ್ಯ ಅಂತ ಪೂಜಾ ಕೂಡ ಹೇಳ್ತಾಳೆ. ನಂತರ ಅವನಿಗೆ ಮನೆ ಮಠ ಏನು ಇಲ್ವಲ್ಲ ಅವನ ಹತ್ರ, ಹೀಗೆ ಅವನಿಗೆ ಮದ್ವೆ ಮಾಡ್ಕೊಡ್ತೀರಾ, ಹೀಗೆ ಏನ್ ಕತೆ ಅಂತ ಕಾಮತ್ ಅವ್ರು ಕೇಳಿದಕ್ಕೆ, ಪರವಾಗಿಲ್ಲ ಮಾವ, ಆ ಕಿಶನ್ ಮದ್ವೆ ಆದ್ಮೇಲೆ ನಮ್ಮನೇಲೇ ಇರ್ಲಿ ಅಂತ ಹೇಳಿ ಭಾಗ್ಯ ಹೇಳಿದ ತಕ್ಷಣ ಎಲ್ರಿಗೂ ಶಾಕ್ ಆಗುತ್ತೆ. ಕಾಮತ್ ಅವರಂತೂ ಹ್ಯಾಟ್ಸ್ ಆಫ್ ಹೇಳ್ತಿದ್ದಾರೆ ಭಾಗ್ಯಗೆ. ಈಗ್ಲಾದ್ರೂ ಗೊತ್ತಾಯ್ತಾ ಆದೀಶ್ವರ್ ಅಂತ ಆದಿಯನ್ನ ಪ್ರಶ್ನೆ ಮಾಡ್ತಿದ್ದಾರೆ. ಫೈನಲಿ ಆದೀಶ್ವರ್ ಸೈಲೆಂಟ್ ಆಗ್ಬೇಕಾಗಿದೆ. ಈ ಕಡೆ ಭಾಗ್ಯ ಅಂತ ಹುಡುಗಿ ಹೆಣ್ಮಕ್ಳು ಕೂಡ ಇರ್ತಾರ. ನಿಜವಾಗ್ಲೂ ನಾನು ಭಾಗ್ಯ ಬಗ್ಗೆ ತಪ್ಪು ತಿಳ್ಕೊಂಡಿದ್ನ, ಹಾಗಿದ್ರೆ ನಿಜವಾಗ್ಲೂ ಭಾಗ್ಯ ಇಷ್ಟು ಒಳ್ಳೆಯವರ ಅಂತ ಹೇಳಿ ಫೈನಲಿ ಭಾಗ್ಯಗೆ ಕ್ಲೀನ್ ಬೋಲ್ಡ್ ಆಗ್ತಿದ್ದಾರೆ ಆದಿ ಕಾಮತ್. ಇವತ್ತು ಸ್ನೇಹವಾಗಿದ್ದು ನಾಳೆ ಪ್ರೀತಿ ಆಗೋದ್ರಲ್ಲಿ ಅಚ್ಚರಿ ಇಲ್ಲ. ಇವತ್ತು ಬಂದಿರೋ ಗೌರವ ಅಭಿಮಾನ ನಾಳೆ ಪ್ರೀತಿಯಾಗಿ ಖಂಡಿತ ಟರ್ನ್ ಆಗುತ್ತೆ. ಕತೆ ಬೇರೆ ಟ್ವಿಸ್ಟ್ ತಗೋತದೆ. ಹೇಗಿರುತ್ತೆ ಮುಂದಿನ ಸಂಚಿಕೆ ಮುಂದಿನ.